ಪ್ರಗತಿ ವಿದ್ಯಾಸಂಸ್ಥೆಯ ಶಾಲೆ ಹಾಗೂ ಕಾಲೇಜಿನಲ್ಲಿ ಆಹಾರ ಮೇಳ. ಚಿಂತಾಮಣಿ ನಗರದ ಎಂಜಿ ರಸ್ತೆಯಲ್ಲಿರುವ ಪ್ರಗತಿ ವಿದ್ಯಾಸಂಸ್ಥೆಯ ಶಾಲೆ ಹಾಗೂ ಕಾಲೇಜಿನಲ್ಲಿ ಆಹಾರ ಮೇಳ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಆಹಾರ ಮೇಳದಲ್ಲಿ 7ನೇ ತರಗತಿಯಿಂದ 10ನೇ ತರಗತಿಯ ವಿದ್ಯಾರ್ಥಿಗಳು ಭಾಗವಹಿಸಿ ನಿಪ್ಪಟ್, ಮಸಾಲ, ಪಾನಿಪುರಿ, ಹಣ್ಣು ಹಂಪಲುಗಳು, ತರಕಾರಿ ಅಂಗಡಿಗಳು, ಫ್ಯಾನ್ಸಿ ಅಂಗಡಿಗಳು ಹಾಗೂ ಬೇಕರಿ ಪದಾರ್ಥಗಳಿಟ್ಕೊಂಡು ವಿದ್ಯಾರ್ಥಿಗಳು ವ್ಯಾಪಾರ ಮಾಡ್ತಿದ್ದ ದೃಶ್ಯಗಳು ನೋಡುಗರ ಗಮನ ಸೆಳೆಯುತ್ತಿತ್ತು. ಆಹಾರ ಮೇಳಕ್ಕೆ ಚಾಲನೆ ನೀಡಿದ ನಂತರ ಸಂಸ್ಥೆಯ ಅಧ್ಯಕ್ಷರಾದ ಜೆವಿ ನಾರಾಯಣಸ್ವಾಮಿ ಮಾತನಾಡಿ, ವಿದ್ಯಾರ್ಥಿಗಳಿಗೆ ಓದು ಬರಹದ ಜೊತೆಯಲ್ಲಿ ವ್ಯಾಪಾರ ಹಾಗೂ ಲೆಕ್ಕಾಚಾರ ಸಹ ತಿಳಿದಿರಬೇಕು ಹಾಗೂ ಬುದ್ಧಿಶಕ್ತಿ ಬೆಳವಣಿಗೆ ಆಗಬೇಕೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಪ್ರಗತಿ ವಿದ್ಯಾಸಂಸ್ಥೆಯ ಅಧ್ಯಕ್ಷರಾದ ಜೆವಿ ನಾರಾಯಣಸ್ವಾಮಿ, ಪಿಯು ಹಾಗೂ ಡಿಗ್ರಿ ಕಾಲೇಜಿನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯಾದ ನರೇಂದ್ರ, ಸಂಸ್ಥೆಯ ಪ್ರಾಂಶುಪಾಲರಾದ ತಬ್ರೇಜ್ ಪಾಷಾ, ಮುಖ್ಯೋಪಾಧ್ಯಾಯರಾದ ಮನೋಹರ್, ಉಪಪ್ರಾಂಶುಪಾಲರಾದ ಬಾಬು ಸೇರಿದಂತೆ ಶಿಕ್ಷಕರು, ಪೋಷಕರು ಹಾಜರಿದ್ದರು.
ಹೌದಾ? ಹ್ಞೂ. ಹಾಂ, ಓಕೆ. ಹೌದೌದು, ಅವ್ರು ಹಂಗೆ ಹೇಳಿದ್ರು. ಇವಾಗ ನನಗೆ ಫೋನ್ ಮಾಡಿ ಹಾಕಿಲ್ವಂತೆ ಸರ್ ಅಂತ. ಹ್ಞೂ. ಹ್ಞೂ ಹ್ಞೂ ಸರ್, ಆಗಲಿ. ಇಲ್ಲ ಸರ್, ಏನಿಲ್ಲ ಅಂತ. ಇನಾಗ್ರೇಷನ್ ಅದು ಇದು ಪ್ರದರ್ಶನ ಅಷ್ಟೇ ಸರ್. ಇದೆ ಇದೆ ಸ್ವಲ್ಪ ಮಕ್ಕಳು ಮಾಡಿರ್ತಕ್ಕಂಥ ವಸ್ತುಗಳು ಸರ್ ಅದು. ಹೌದೌದು. ಹ್ಞೂ ಹ್ಞೂ.
ನನ್ನ ಹೆಸರು ಶಾರದಾ. ನಾನು ಫೈನಲ್ ಇಯರ್ BCom ಅಲ್ಲಿ ಓದ್ತಾ ಇದ್ದೀನಿ. ಪ್ರಗತಿ ಕಾಲೇಜ್ ಚಿಂತಾಮಣಿಯಲ್ಲಿ ಇವತ್ತು ನಾವು ಫುಡ್ ಫೆಸ್ಟ್ ಹಮ್ಮಿಕೊಂಡಿದ್ದೀವಿ. ಈ ಒಂದು ಫುಡ್ ಫೆಸ್ಟ್ ಮಾಡ್ತಾ ಇರೋ ಒಂದು ಮೈನ್ ರೀಸನ್ ಏನಂದರೆ, ನಮ್ಮ ಸ್ಟೂಡೆಂಟ್ಸ್ಗೆ, ಮಕ್ಕಳಿಗೆ ಯಾವ ಥರ ಬಿಸ್ನೆಸ್ ಸ್ಟ್ರಾಟಜೀಸ್ನ ಕ್ರಿಯೇಟಿವ್ ಆಗಿ ಥಿಂಕ್ ಮಾಡಬೇಕು, ಯಾವ ಥರ ಫ್ಯೂಚರಲ್ಲಿ ನಾವು ಡೆವಲಪ್ ಆಗಬೇಕು, ಯಾವ ಥರ ನಮ್ಮ ಒಂದು world business total commercial industries ಲೆವೆಲಲ್ಲಿ ಯಾವ ಥರ ಇರಬೇಕು ನಾವು ಅನ್ನೋದು ಒಂದು ಮೇನ್ ಪರ್ಪಸ್ ಆಗಿರುತ್ತೆ. ಇನ್ನೊಂದು ಒಂದು ಒಳ್ಳೆ ಒಂದೊಂದು ಮಗು ಹತ್ರ ಯಾವ ಥರ ಕ್ರಿಯೇಟಿವಿಟಿ ಸ್ಕಿಲ್ಸ್ ಇರುತ್ತೆ, ಒಬ್ಬೊಬ್ರಲ್ಲೂ ಒಂದೊಂದು, ಈಗ ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು ಅನ್ನೋ ಥರ ಇರುತ್ತಲ್ವ, ಅದಕ್ಕೆ ಒಬ್ಬೊಬ್ರ ಹತ್ರ ಒಂದೊಂದು ಥರ ಐಡಿಯಾಸ್ ಇರುತ್ತೆ. ಆ ಐಡಿಯಾಸ್ನೆಲ್ಲ ಸೇರಿಸಿ ಈ ಒಂದು ಫುಡ್ ಫೆಸ್ಟ್ ಮಾಡ್ತಾ ಇರೋದು. ಸೊ ಈ ಫುಡ್ ಫೆಸ್ಟ್ ಅಂತಲ್ಲ, ಟೋಟಲ್ ಈ ಫುಡ್ ಫೆಸ್ಟ್ ಮೈನ್ ರೀಸನ್ ಏನಂತಂದ್ರೆ ಯಾವ ಥರ ಬಿಸ್ನೆಸ್ ಟೆಕ್ನಿಕ್ಸ್ನ, ಸ್ಟ್ರಾಟಜೀಸ್ನ ಇಂಪ್ಲಿಮೆಂಟ್ ಮಾಡಬೇಕು ಅನ್ನೋದು.
ಈ ಫುಡ್ ಫೆಸ್ಟ್ ಮಾಡೋದ್ರಿಂದ ಮಕ್ಕಳಲ್ಲಿ ಒಂದು ಚೈತನ್ಯ ಬೆಳೀಲಿ, ಎಲ್ರಿಗೂ ಒಂದು ಯಾಕೆಂದರೆ ಈಗ ಭಾಳ ಮಂದಿ ಇದ್ರ ಮೇಲೆ ಡಿಪೆಂಡ್ ಬೀಳ್ತಾರೆ. ಮಕ್ಕಳು ಅವರೇ ತಯಾರಾಗಿ ತಯಾರು ಮಾಡಿಕೊಂಡು ಅವರು ಜನರಲ್ಲಾಗಿ ಬೆಳಿಬೇಕೇ ಹೊರತಾಗಿ ಹೋಗಿ ಅಲ್ಲಿ ಇದು ಹೋಟ್ಲಲ್ಲಿ ಎರಡು ಇಡ್ಲಿ ತಗೊಂಡು ತಿನ್ಕೊಂಡು ಹೋಗೋದು ಬೇಕಾಗಿಲ್ಲ. ಆದ್ದರಿಂದ ನಮ್ಮ ಹೆಡ್ ಮಾಸ್ಟರ್ನು ತಬ್ಬೇಜ್ ಕಾಲೇಜ್ ಪ್ರಿನ್ಸಿಪಾಲ್ ಅವರು ಇದೊಂದು ಅವೇರ್ನೆಸ್ ಮಾಡ್ತೀವಿ ಅಂದರೆ ಮಾಡ್ರಪ್ಪ ಅಂತ ಮಾಡಕ್ಕೆ ಹೊರಟಿದ್ದೀವಿ.
ಇವತ್ತಿನ ಕಾರ್ಯಕ್ರಮದ ಬಗ್ಗೆ ಏನಂತ ಹೇಳ್ತೀರಾ ಅಂತ?
ಇವತ್ತಿನ ಕಾರ್ಯಕ್ರಮ ಫುಡ್ ಫೆಸ್ಟ್ ಅಂತ. ಇದೊಂದು ಹಳೆ ಕಾನ್ಸೆಪ್ಟ್ ಆದರೂ ಕೂಡ ಹೊಸ ರೀತಿಯಲ್ಲಿ, ಅಂದರೆ ನಮ್ಮದು Pragati College science and management, basically management side, that is commerce side. Commerce ಅವ್ರಿಗೆ ರಿಟೇಲ್ ಮಾರ್ಕೆಟಿಂಗ್ ತುಂಬ ಚೆನ್ನಾಗಿ ಗೊತ್ತಾಗಬೇಕು. ಇವತ್ತು ರಿಟೇಲ್ ಮಾರ್ಕೆಟ್ಗೆ ಇಂಟರ್ನ್ಯಾಷನಲ್ ಮಾರ್ಕೆಟಿಂಗ್ ಆಗಿಬಿಟ್ಟಿದೆ. ನೀವು ಮೋರ್ ಆಗಿರ್ಬೋದು, ಆಮೇಲೆ ಈ ಮೆಟ್ರೋ ಎಲ್ಲ ಈ ಥರದ್ರಲ್ಲಿ ಕೂಡ ಸಣ್ಣ ಸಣ್ಣ ಮಾರ್ಕೆಟ್ಗೆ ಇಳಿದ್ಬಿಟ್ಟಿದ್ದಾರೆ. ನಮ್ಮ ದುಡ್ಡು ಬೇರೆ ದೇಶಕ್ಕೆ ಹೊರಟೋಗ್ತಾ ಇದೆ. ನಮ್ಮಲ್ಲೇ ಪ್ರಿಪೇರ್ ಮಾಡಿ ನಾವೇ ತಿನ್ನುವಂಥದ್ದು. ಆದರೆ ನೀವು ನೋಡೋಂಥ ಎಲ್ಲ ಕಮಾಡಿಟೀಸು ಯಾವುದೋ ದೇಶದ ಬಂದು ಇಲ್ಲಿ ಬಂದು ಸೇಲ್ ಮಾಡ್ತಾರೆ. 1 ರೂಪಾಯಿಗೆ 2 ರೂಪಾಯಿಗೆ ತಗೊಂಡಂಥ ಒಂದು ಪೊಟ್ಯಾಟೊ 50 ರೂಪಾಯಿ ಮಾಡ್ತಾರೆ ಅವರು. ಒಂದು ಆಲೂಗಡ್ಡೆ ತಗೊಂಡು 50 ರೂಪಾಯಿ ಮಾಡ್ತಾರೆ. ಆದರೆ ನಮ್ಮಲ್ಲೇ ಪ್ರಿಪೇರ್ ಆಗಿ ಹೆಲ್ತ್ ಕಾನ್ಷಿಯಸ್ ಕೂಡ ಇರ್ತದೆ. ಮತ್ತು ನಮ್ಮಲ್ಲಿರುವಂಥ ಫುಡ್ ಸಿಸ್ಟಮ್ ಇದೆಯಲ್ಲ, ಅದು internationally proved very good and very hygienic and also very nutritious. ಆದ್ದರಿಂದ ಈ ಫುಡ್ ಫೆಸ್ಟ್ ಮಾಡೋದ್ರಿಂದ ನಮ್ಮೆಲ್ಲ ವಿದ್ಯಾರ್ಥಿಗಳಿಗೆ ಯಾವ ರೀತಿ ತಯಾರು ಮಾಡಬೇಕು, ಮನೆಯಿಂದ ಯಾವ ರೀತಿ ತಯಾರು ಮಾಡ್ಕೊಂಬರ್ಬೇಕು ಅಂತ ಒಂದು ನಾಲೆಡ್ಜ್ ಬರುತ್ತೆ. ನಂಬರ್ 2, ಹೇಗೆ ಮಾರ್ಕೆಟಿಂಗ್ ಮಾಡಬೇಕು ಅಂತ.
ಮೂರನೇದಾಗಿ ಅವರು ಸ್ವಂತ ಜೀವನ ರೂಪಿಸ್ಕೊಳ್ಳೋಕ್ಕೆ ಒಂದು ಇದಾಗುತ್ತೆ. ಏನೋ ಮುಖ್ಯವಾದ ಬೇರೆ ಪ್ರೊಫೆಷನ್ಗೆ ಹೋದ್ರೂ ಕೂಡ ಇದೊಂದು ಹಾಬಿ ಥರ ಮಾಡಿಕೊಂಡು ಸಾಯಂಕಾಲ ಅಥವಾ ಫ್ರೀ ಡೇಸಲ್ಲಿ ಮಾಡೋದ್ರಿಂದ ಅವ್ರಿಗೂ ಆದಾಯ ಆಗುತ್ತೆ ಮತ್ತು ಸಾಮಾನ್ಯ ಜನಕ್ಕೂ ಕೂಡ ಕಡಿಮೆ ಬೆಲೆಯಲ್ಲಿ ಅತ್ಯುತ್ತಮವಾದಂಥ ಆಹಾರ ಸಿಗುವಂಥ ಒಂದು ವ್ಯವಸ್ಥೆ ಆಗುತ್ತೆ. ಆ ನಿಟ್ಟಿನಲ್ಲಿ ಮಕ್ಕಳಿಗೆ ತರಬೇತಿ ಕೊಡೋಕ್ಕಾಗಿ ಈ ಒಂದು ಫುಡ್ ಫೆಸ್ಟ್ ಮಾಡಿದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ.